ರಾಜ್ಯದಲ್ಲಿ Congress ಸರ್ಕಾರದ ಆಡಳಿತವು ಒಂದು ವರ್ಷ ಪೂರ್ಣಗೊಳಿಸಿದ್ದು, ರಾಜ್ಯ ಸರ್ಕಾರ ಹೊಸ ಪಡಿತರ ಚೀಟಿ ಹಾಗೂ ತಿದ್ದುಪಡಿ ಸೇರ್ಪಡೆಯನ್ನು ಮಾಡಿಲ್ಲ ಎಂದು davanagere ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಗುಮ್ಮನೂರು ಬಸವರಾಜ್ ಪ್ರತಿಭಟನೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಗ್ರಾಮ ಒನ್ನಲ್ಲಿ 12ರಿಂದ 4 ಗಂಟೆಯವರೆಗೆ ಪಡಿತರ ಚೀಟಿ ತಿದ್ದುಪಡಿಗೆ ಅವಕಾಶ ನೀಡಿದೆ. ಆಹಾರ ನಾಗರಿಕ ಸರಬರಾಜು ಇಲಾಖೆ ತಾಲೂಕು ಕಚೇರಿಯಲ್ಲಿ ಸುಮಾರು 600ರಿಂದ 800 ಅರ್ಜಿ ಬಂದಿದ್ದರೂ ಕೂಡ ಇದುವರೆಗೂ ಒಬ್ಬ ವ್ಯಕ್ತಿ ಹೊಸ ಪಡಿತರ ಚೀಟಿ ಹಾಗೂ ತಿದ್ದುಪಡಿ ಸೇರ್ಪಡೆ ಮಾಡಲು ತಾಲೂಕು ಆಡಳಿತ ಕ್ರಮ ಕೈಗೊಂಡಿಲ್ಲ. ಇದರಿಂದ ರೈತರು, ಕೂಲಿ ಕಾರ್ಮಿಕರು ಹಾಗೂ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುವಂತಾಗಿದೆ. ಗೃಹಲಕ್ಷ್ಮಿ ಯೋಜನೆ ಜಾರಿಗೊಳಿಸಿದ್ದರೂ ಸಹ ಪಡಿತರ ಚೀಟಿಯ ಬಗ್ಗೆ ಯಾವುದೇ ಕ್ರಮ ವಹಿಸಿಲ್ಲ. ಕೂಡಲೇ ರಾಜ್ಯ ಸರ್ಕಾರ ಹೊಸ ಪಡಿತರ ಚೀಟಿಯನ್ನು ಕೊಡಬೇಕು ಹಾಗೂ ಹಳೆಯ ಪಡಿತರ ಚೀಟಿಯ ತಿದ್ದುಪಡಿ ಮತ್ತು ಸೇರ್ಪಡೆಯ ಕಾರ್ಯಕ್ಕೆ ಮುಂದಾಗಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕಲಾಗುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಭರಮಸಮುದ್ರ ಕುಮಾರ್, ಕೋಲ್ಕುಂಟೆ ಉಚ್ಚೆಂಗಪ್ಪ ಇತರರು ಇದ್ದರು.
ಬೇಕೇ ಬೇಕು, ಕೊಡಲೇಬೇಕು, ಕೊಡಲೇಬೇಕು. ರಾಜ್ಯದ ಸರ್ಕಾರ 1.5 ವರ್ಷ ಆದರೂ ಕೂಡ ಇದುವರೆಗೂ ಗೃಹಲಕ್ಷ್ಮಿ ನಾವು ಏನು ಗ್ಯಾರಂಟಿ ಬಿಡ್ದವಿ, ಇದ್ರಾಗೆ ಎಲ್ಲ ಕುಟುಂಬಕ್ಕೆ ಅನ್ಯಾಯ ಒಳ್ಳೇದಾಗಿದೆ ಅಂತ ಏನು ಹೇಳಿದ್ದಾರೆ. ಇವತ್ತು ನಮ್ಮ ಕುಟುಂಬಗಳಿಗೆ ಅನ್ಯಾಯ ಆಗಿದೆ. ಯಾಕಂದರೆ ಇವತ್ತು ಹೊಸ ರೇಷನ್ ಕಾರ್ಡ್ ಬಿಟ್ಟಿಲ್ಲ, ಮತ್ತು ತಿದ್ದುಪಡಿಯನ್ನು ಬಿಟ್ಟಿಲ್ಲ, ಮತ್ತು ಸೇರ್ಪಡೆಯನ್ನು ಬಿಟ್ಟಿಲ್ಲ. ಯಾಕಂದರೆ ಒಂದು ತಿಂಗಳಲ್ಲಿ ಒಂದು ಸತಿ ಬಿಡ್ತೇವೆ ಅಂತ ಹೇಳಿದ್ದಾರೆ. ಆ ಬಿಟ್ಟಂಥ ಸಂದರ್ಭದಲ್ಲಿ 12 ಗಂಟೆಯಿಂದ 3 ಗಂಟೆ ಒಳಗೆ ಅಂತ ಹೇಳಿದ್ದಾರೆ. ಇದು ಕೂಡ ಒಬ್ಬ ವ್ಯಕ್ತಿನೂ ಸೇರ್ಪಡೆ ಆಗಿಲ್ಲ. ನಮ್ಮ ಮಕ್ಕಳು ಹುಟ್ಟಿ 3 ವರ್ಷ ಆದರೂ ಕೂಡ ಒಬ್ಬರು ಸೇರ್ಪಡೆ ಆಗಿಲ್ಲ. ಮತ್ತು ಮದುವೆ ಆದಂಥ ಸಂದರ್ಭದಲ್ಲಿ ಹೆಂಡತಿನ 2 ವರ್ಷ ಆದರೂ ಕೂಡ ಒಂದು ಕುಟುಂಬಕ್ಕೆ ರೇಷನ್ ಕಾರ್ಡಿಗೆ ಸೇರ್ಪಡೆ ಮಾಡಿಲ್ಲ. ಯಾಕಂದರೆ ಹೆಂಡತಿನೇ ಬೇರೆ, ಗಂಡನೇ ಬೇರೆ ಆಗಿದ್ದಾವೆ. ಇವತ್ತು ಯಾವ್ದು ಕೂಡ ಮತ್ತು ಬೆಳೆ ವಿಮೆ ಮತ್ತು ಇದಕ್ಕೆ ಬೆಳೆ ಪರಿಹಾರಕ್ಕೆ ನಾವೇನು ತಗೊಂಡು ಹೋಗ್ತೀವಲ್ಲ ಅರ್ಜಿನ, ರೇಷನ್ ಕಾರ್ಡ್ ಬೇಕೇ ಬೇಕು. ಅದರೊಳಗೆ ತಿದ್ದುಪಡಿಗಳು ಭಾಳ ಸಾಕಷ್ಟು ತಿದ್ದುಪಡಿ ಆಗಿದ್ದಾವೆ. ಯಾಕಂದರೆ ಅಧಿಕಾರಿಗಳೇ ತಿದ್ದುಪಡಿ ಮಾಡೋದು ಉದ್ದೇಶ ಇರೋದ್ರಿಂದ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ. ಆ ಉದ್ದೇಶದಿಂದ ಹೊಸ ರೇಷನ್ ಕಾರ್ಡ್ ಬಿಡುಗಡೆ ಮಾಡಬೇಕು. ಈ ತಾಲೂಕು ಆಫೀಸ್ನೊಳಗೆ 800 ಅರ್ಜಿ ಈಗಲೂ ಕಾಲ್ ಮಾಡಿದ್ದಾರೆ, 800 ಅರ್ಜಿ ಅದಾವೆ. ಇವತ್ತು ನಾಳೆ ಅಂತ ರಾಜ್ಯ ಸರ್ಕಾರ ಹೇಳ್ತೈತಿ. ಇವತ್ತು ಗೃಹಲಕ್ಷ್ಮಿಯಿಂದ ಇದನ್ನ ಆಧಾರಗಳು ಇಟ್ಕೊಂಡು ಇವತ್ತು ಸುಮ್ಮನೆ ಕಣ್ಮುಚ್ಚಿಗೆ ಕೂತೈತಿ. ಯಾಕಂದರೆ ನಾವು 2000 ರೂಪಾಯಿ ನಾವು ಗೃಹಲಕ್ಷ್ಮಿ ಯೋಜನೆ ನಾವು ಕೇಳಿಲ್ಲ. ಯಾಕಂದರೆ ನಮಗೆ ಬೇಕಾಗಿರೋದು ನಾವು ಬಡವರದವೆ, ನಮಗೆ ರೇಷನ್ ಕಾರ್ಡ್ ಕೊಡ್ರಿ. ನಮಗೆ ರೇಷನ್ ಕಾರ್ಡ್ ಕೊಟ್ಟರೆ ನಮ್ಮ ಮಕ್ಕಳು ನಮ್ಮ ವಿದ್ಯಾಭ್ಯಾಸಕ್ಕೆ ಮತ್ತು ನಾವು ಮನೆ ಕಟ್ಟೋಕೆ ನಿರ್ಮಾಣ ಆಕೈತಿ. ಇವತ್ತು ಗ್ರಾಮ ಪಂಚಾಯತಿ ಒಳಗೆ ಮನೆಗಳೆಲ್ಲ ನಾಶ ಆಗಿದ್ದು ಮತ್ತು ಈಗ ಹೊಸ್ದಾಗಿ ಅರ್ಜಿ ಕಾಲ್ ಮಾಡಿದ್ದಾರೆ, ನೀವು ಮನೆ ನಿರ್ಮಾಣ ಮಾಡಿಕೊಡ್ದಕ್ಕೆ ಅರ್ಜಿ ಇದು ಕೊಡಿ, ರೇಷನ್ ಕಾರ್ಡ್ ಕೊಡ್ರಿ ಅಂತ.